ಕರ್ನಾಟಕ ರಾಜ್ಯ ವಕೀಲರ ಪರಿಷತ್ತು ಬೆಂಗಳೂರು ಸದಸ್ಯರ ಚುನಾವಣೆ: ಮೊಹಮ್ಮದ್ಸಾ ಎ. ಮುಲ್ಲಾ ನಾಮಪತ್ರ ಸಲ್ಲಿಕೆ. ಕರ್ನಾಟಕ ರಾಜ್ಯ ವಕೀಲರ ಪರಿಷತ್ತು ಬೆಂಗಳೂರು ಸದಸ್ಯರ ಚುನಾವಣೆಯ ನಿಮಿತ್ತ ಸೋಮವಾರ ಕರ್ನಾಟಕದ ವಕೀಲರ ಪರಿಷತ್ತು ಕಚೇರಿಯಲ್ಲಿ ಮೊಹಮ್ಮದ್ಸಾ ಎ. ಮುಲ್ಲಾ ವಕೀಲರು ಅಭ್ಯರ್ಥಿಯಾಗಿ ನಾಮಪತ್ರ ಸಲ್ಲಿಸಿದ್ರು. ಈ ಸಂದರ್ಭದಲ್ಲಿ ಯಾದಗಿರಿ ಜಿಲ್ಲೆಯ ಹಿರಿಯ ವಕೀಲರಾದ ಶಫೀಕ್ ಅಹಮದ್ ಕುರೇಶಿ ಮತ್ತು ಸುರಪುರದ ಯುವ ವಕೀಲರು ಎಂಜಿ ಶಾಹ ಅಮ್ಮಾಪುರ, ಅಮ್ಜದ್ ಖಾನ್ ಎ ಬಾಗವಾನ್, ಖಲೀಲ್ ಅಹಮದ್ ಗಿರಣಿ, ಜಬ್ಬರ್ ಪಾಟೀಲ್ ಹಾಗೂ ಕರ್ನಾಟಕದ ಎಲ್ಲ ಜಿಲ್ಲೆ ಮತ್ತು ತಾಲೂಕು ವಕೀಲರ ಸಂಘದ ವತಿಯಿಂದ ಅಪಾರ ವಕೀಲರು ಭಾಗವಹಿಸಿ ಬೆಂಬಲ ಸೂಚಿಸಿದರು. ವರದಿ ಉಸ್ಮಾನ್ ಚಿತ್ತಾಪುರ್, ಹಂಸ ಟಿವಿ, ಸುರಪುರ.